ತಗೊಳ್ಳಿಲ್ಲ ಅವರು. ಆ ಕಥೆನ ನಾನು ತಗೊಂಡ್ಬಂದೆ. ಉಮೇಶ್ ಅನ್ನೋರಂದ್ರೆ ನಗು. ಅವ್ರ ಸೆಟ್ಟಲ್ಲಿದ್ದರೆ ನನ್ನ ನೋಡಿದ್ರೆ ಸಾಕು, ಅವರು ಕಣ್ಣಿಗೆ ಮುಸ್ಕೊಟ್ಬಿಟ್ಟು ಕರ್ಕೊಂಡು ಹೋಗೋದು. ಎಲ್ಲ ಕಲಾವಿದರು ಮೇಲೆ ಅಷ್ಟೇ, ಹಿರಿಯ ಕಲಾವಿದರು. ಸಡನ್ನಾಗಿ ಅವ್ರಿಗೆ ಈ ಥರ ಆಗಿರೋದು ಯಾರಿಗೂ ಊಹೆ ಮಾಡ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ, ನಂಬಕ್ಕೆ ಆಗ್ತಿಲ್ಲ ಅಲ್ಲ. ಈಗಲೂ ಅವ್ರ ಮುಖ, ಆ ನಗು ಮುಖ ಹಾಗೇ ಇದೆ. ನಾನು ಅನ್ಕೊಂಡೆ, ನಮ್ಮ ಮೈಸೂರು ಕಡೆಯಿಂದ ಬರ್ತಾ ಇದ್ದೀನಿ, ಅವರು ಹೆಂಗಿದ್ರು ಆ ನಗು, ಅವರು ಒಂದು ಸೌಂಡ್ ಕೊಡೋರಲ್ಲ ಬಾಯಲ್ಲಿ, ಅದು ಹಾಗೆ ಇರ್ಬೇಕು. ಅವ್ರನ್ನ ಈ ಪರಿಸ್ಥಿತಿ ನಾನು ನೋಡ್ಬಾರ್ದು ಅಂತ ಅನ್ಕೊಂಡೆ, ಮನಸ್ಸು ತಡೀಲಿಲ್ಲ. ಅಂತೇ ನಿಮಿಷದಲ್ಲಿ ಬ್ಯಾಟನ್ ಕೊಟ್ಬಿಟ್ಟು ಒಂದು ಮಹಾನ್ ಕಲಾವಿದರನ್ನ ಕಳ್ಕೊಂಡಿರೋದು ನಮ್ಮೆಲ್ಲರಿಗೂ ಬಹಳ ದುಃಖ. ಇವರು ಮತ್ತೆ ನಮ್ಮ ಉಮೇಶ್ ಅವರು, ಮೈಸೂರು ಅಶ್ವಥ್ ಸರ್ ಅವರೆಲ್ಲ ಕಲಾವಿದರು, ಕಲೆಗೋಸ್ಕರ ಜೀವನ ಮಾಡಿದವರು, ದುಡ್ಡಿಗೋಸ್ಕರ ಅಲ್ಲ, ಆಸೆಗೋಸ್ಕರ ಅಲ್ಲ, ಬೇರೆ ಏನೋ ಉದ್ದೇಶಕ್ಕೋಸ್ಕರ ಇದ್ದೊಂದು ಕಲಾವಿದರು. ಅವರು ತುಂಬ ದೊಡ್ಡ ಸಂಗೀತಗಾರರು. ಅವ್ರು ಯಾವ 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 ಥರ ಹಾಡು ಹೇಳ್ತಿದ್ರು ಅಂದರೆ, ರಾಜ್ಕುಮಾರ್ ಅವರ ಹಾಡು, ಆಮೇಲೆ ನಾಟಕದ ಕಂದರ್ಭದಲ್ಲಿ ಒಳ್ಳೆ ರೈಟ್ರು, ಬರೆಯೋರು, ಹಾಡೋರು, ಹಾರ್ಮೋನಿಯಂ ಪ್ಲೇಯರ್ ಅವರು. ನಮ್ಮ ನಾಟಕದಲ್ಲೆಲ್ಲ ಸರ್. ಅವಾಗ ನಮ್ಮ ತಂದೆ ಅವ್ರ ಜೊತೆ ತಬಲ ನುಡಿಸಿದಾರಂತೆ, ನಮ್ಮಪ್ಪ ವೈಲನ್ ನುಡಿಸಿದಾರೆ. ಹಿರಣ್ಣಯ್ಯ ಮಿತ್ರ ಮಂಡಳಿ, ಹಿರಣ್ಣಯ್ಯ ಮಿತ್ರ ಮಂಡಳಿಯಲ್ಲಿ ನಮ್ಮಪ್ಪ ವೈಲಿನ್ನು, ಉಮೇಶ್ ಅವರು ಹಾರ್ಮೋನಿಯಮು, ಮುಸುರಿ ಕೃಷ್ಣಮೂರ್ತಿ ಸರ್ ಅವರು ಹಾರ್ಮೋನಿಯಂ ಪ್ಲೇಯರ್.
ಹೌದೌದು, ಹಳಬರೆಲ್ಲ ಸಂಗೀತ.
ಅವರೆಲ್ಲ ಸಂಗೀತದಿಂದನೇ ಬಂದವರು ಅವರು. ಯಾಕೆಂದ್ರೆ ನಾಟಕದಿಂದ ಆ ಕ್ಯಾರೆಕ್ಟರಿಂದ ಬಂದಿದ್ದವರು.
ಬರವಣಿಗೆ ಜೋರು.
ಹೌದು.
ಹಾಸ್ಯದ ಬಂತು.
ಈ ಮೊನ್ನೆ ಒಂದು 6 ತಿಂಗಳ ಮುಂದೆ ಒಂದು ವಿಲನ್ ಕ್ಯಾರೆಕ್ಟರ್ ಮಾಡಿದ್ರು ಉಮೇಶ್ ಅನ್ನೋರು. ನಾನು ಏನ ನೀನು ವಿಲ್ಲನ್? ಹ್ಞೂನಪ್ಪ, ನಾನೇ ವಿಲ್ಲನ್ ಅಂತ. ಅಷ್ಟು ಖುಷಿಯಾಗಿ ಸಂತೋಷವಾಗಿ ನಮ್ಮ ಜೊತೆ ಇದ್ದ ಉಮೇಶ್ ಅನ್ನೋರು ಇವತ್ತು ನಮ್ಮ ಅಗಲಿದ್ದಾರೆ. ಆತ್ಮಕ್ಕೆ ಶಾಂತಿ ಸಿಗೇ ಸಿಗುತ್ತೆ. ಯಾಕಂದ್ರೆ ಅವರೆಲ್ಲ ಮಹಾನ್ ಕಲಾವಿದರು, ಗಂಧರ್ವರು. ಅವ್ರಿಗೆ ದೇವರು ಶಾಂತಿಯನ್ನು ಕೊಡಲಿ ಅಂತೇಳಿ ಅವ್ರ ಕುಟುಂಬದವ್ರಿಗೆ ಗೊತ್ತು ನನಗೆ, ಅವ್ರ ಮಕ್ಕಳೊಬ್ಬರೇ ಇರೋದು. ಇನ್ನು ಮುಂದೆ ನಮ್ಮ ಅಕಾಡೆಮಿಯಿಂದ ಅಂತಲ್ಲ, ಸರ್ಕಾರದಿಂದ ಆಗಲಿ ಅಕಾಡೆಮಿಯಿಂದ ಆಗಲಿ ಅವ್ರಿಗೇನು ಅವ್ರ ಕುಟುಂಬಕ್ಕೆ ಏನಾಗಬೇಕು, ಅದು ಏನು ಸಲ್ಲಬೇಕು ಅದನ್ನು ನಾವು ಸಲ್ಲಿಸ್ತೀವಿ. ಮುಂದಕ್ಕೆ ಏನಾದರೂ ಸಹಾಯ ಸರ್ಕಾರದ ವತಿಯಿಂದ ನಾವೆಲ್ಲ ಸೇರಿ ಮಾಡ್ತೀವಿ, ಅದನ್ನ ಮಾಡಲೇಬೇಕಾಗುತ್ತೆ. ಯಾಕಂದರೆ ಅವ್ರು ಯಾವ ತುಂಬ ದುಡ್ಡು ಸೇರಿಸಿಟ್ಟವರು, ಹಣವಂತರು, ಆ ಥರ ಕಲಾವಿದರಲ್ಲಿ ತುಂಬ ಕಷ್ಟ. ಕಡೆಗೆ ಕಲಾವಿದರಿಂದ ಉಳಿಯೋದು ಒಂದು ಕಲೆ, ಈ ಥರ ಒಂದೊಂದು ಎಲ್ಲ ಇದರಿಂದ ಜನ ಈ ಒಂದು ಪ್ರೀತಿ ಅಷ್ಟೇ. ಅದರಿಂದ ಏನಾದರೂ ನಮ್ಮ ಸರ್ಕಾರದಿಂದ ಮಾಡಬೇಕು ಅನ್ನೋದನ್ನು ನಾನು ರವಾನೆ ಮಾಡ್ತೀನಿ.
ಒಂದೇ ಒಂದು ಮಾತು ಇಲ್ಲೇ ಬಿಡ್ತೀನಿ. ಇತ್ತೀಚೆಗೆ ನಾವು ಒಂದು ಗೀತೆ ಬರ್ದೆ, ಏನಂತಂದ್ರೆ, ಇಲ್ಲ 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 ಅದೇನಿಲ್ಲ ಇಲ್ಲ ನೋಡೋಣ ಬನ್ನಿರಿ ಇಲ್ಲ, ಯುವಕರಿಗೆ ಉದ್ಯೋಗವೇ ಇಲ್ಲ, ರೂಪಾಯಿಗೆ ಬೆಲೆನೇ ಇಲ್ಲ, ಕಲೆಗೆ ನೆಲೆನೇ ಇಲ್ಲ, ಕೆಲವ್ರಿಗೆ ಮಾನನೇ ಇಲ್ಲ, ದುರಾಚರಣೆ ಆಚಾರಕ್ಕೆ ಫುಲ್ ಸ್ಟಾಪೇ ಇಲ್ಲ ಅಲ್ವಾ?
ಅದೇನು ದುಡ್ಡಿಲ್ಲ.
ದುಡ್ಡು ಅಂತ ಹೇಳಿದ್ರೆ ಕೆಲವ್ರಿಗೆ ಮಾನ ಇರಲ್ಲ. ಅಂದ್ರೆ ನಾನು ಇಲ್ಲಿ ಹೇಳೋದೇನಪ್ಪ ಅಂತ ಹೇಳಿದ್ರೆ, ನಿಮಗೆ ಈ ಸಮ್ಮುಖದಲ್ಲಿ ನಮ್ಮ ಗುಬ್ಬಿ ವೀರಣ್ಣನ ಕಂಪ್ನಿಯಿಂದ ಬಂದ್ರಲ್ಲ ಇವರು ಬಾಲ ನಟನ ಬಂದ, ಅವ್ರು ಗುಬ್ಬಿ ವೀರಣ್ಣ ಪ್ರಶಸ್ತಿ ಬಂದಿಲ್ವಂತೆ. ಅದನ್ನು ಸ್ವಲ್ಪ ನೀವು ನಿಮ್ಮ ನೇತೃತ್ವದಲ್ಲಿ ಖಂಡಿತ ಅವ್ರಿಗೆ ಮರಣೋತ್ತರ ಪ್ರಶಸ್ತಿ ಕೊಡಿಸಿದ್ರೆ ಕರ್ನಾಟಕ ಜನತೆ ಬಹಳ ಸಂತೋಷ.